ಅಜ್ಜಿ, ಅಮ್ಮ ಎಲ್ಲಜ್ಜಿ ಕಾಣಿಸ್ತಾನೆ ಇಲ್ಲ. ನಿಮ್ಮಮ್ಮ ಬೆಳಗ್ಗೆನೆ ನಿಮ್ಮ ತಾತನೂರ್ಗೆ ಬಂದಿಲ್ವಾ? ಯಾಕವ್ವ? ವಾ, ಮತ್ತೆ ಹೇಳಲೇ ಇಲ್ಲ ನನಗೆ, ಹಂಗೆ ಹೋಗ್ಬಿಟ್ಟೈತೆ. ನಾನು ಫೋನ್ ಮಾಡ್ತಾ ಇದ್ದೀನಿ, ಫೋನ್ ಎತ್ತುತ್ತಾ ಇಲ್ಲ. ಅಯ್ಯೋ, ನಿಮ್ಮ ಅಪ್ಪ ಒಂದು ಮಾತಂದ ಬೊಯ್ದ, ಅದಕ್ಕೆ ಸಿಂಟಿಸ್ಕೊಂಡು ಹೋಗೋಳೆ. ಬತ್ತಳ್ ತಕೋ, ನಾಳಿಕೋ ನಾಡ್ದು. ನಾಳಿಕೋ ನಾಡ್ದೋನಾ? ಯಾಕವ್ವ, ಏನಾಯ್ತು? ಅಜ್ಜಿ, ನಾಳೆ ನಮ್ಮ ಸ್ಕೂಲಲ್ಲಿ ಕುಕ್ ವಿತೌಟ್ ಫೈರ್ ಕಾಂಪಿಟೇಷನ್ ಐತೆ ಕಣಜ್ಜಿ, ನಾನು ಅಡುಗೆ ಮಾಡಬೇಕು. ನಂಗೆ ಯಾರು ಹೇಳ್ಕೊಡ್ತಾರೆ ಇವಾಗ? ನಾನು ಹೆಸರು ಬೇರೆ ಬರ್ಸ್ಬಿಟ್ಟಿದ್ದೀನಿ, ನನಗೆ ಅಡುಗೆ ಮಾಡಬೇಕು, ನನಗೆ ಏನು ಬರಲ್ಲ. ನಾನು ಅಮ್ಮನ ಹತ್ರ ಹೇಳಿಸ್ಕೊಳ್ಳೋಣ ಅಂದ್ಕೊಂಡು ಅಲ್ಲಿ ನೇಮ್ ಬರ್ಸ್ಬಿಟ್ಟೆ. ಇವಾಗ ಏನು ಮಾಡಲಿ ನಾನು? ಹಂಗಂದ್ರೆ ಏನವ ಅಜ್ಜಿ, ಬೆಂಕಿ ಇಲ್ಲದೆ ಅಡುಗೆ ಮಾಡೋಬೇಕು ಕಣಜ್ಜಿ. ಬೆಂಕಿ ಇಲ್ಲದೆ ಅಡುಗೆ ಮಾಡಬೇಕಾ? ಹಂಗಾರೆ ರಸಾಯನ ಮಾಡ್ಬಿಡು, ಅದಕ್ಕೆ ಬೆಂಕಿ ಬೇಡ. ಅಜ್ಜಿ, ಅದೆಲ್ಲ ಮಾಡಂಗಿಲ್ಲ ಕಣಜ್ಜಿ, ಚೆನ್ನಾಗಿರೋ ಅಡುಗೆ ಮಾಡ್ಬೇಕು ಕಣಜ್ಜಿ. ಅದು ಹೆಂಗೋ ನಂಗೆ ಗೊತ್ತಿಲ್ಲ ಕಣವ, ನನಗೆ ರಸಾಯನ, ಅಣುತುಪ್ಪ ಅವೆಲ್ಲನೂ ಗೊತ್ತು. ಇದೊಂದು ಅವಲಕ್ಕಿ ಮಾಡ್ಬಿಡು ಮಗ, ಅವಲಕ್ಕಿ ಮಾಡು. ಅಜ್ಜಿ, ಅದನ್ನು ಮಾಡಂಗಿಲ್ಲ ಕಣಜ್ಜಿ. ಹೊಸ ಥರದ್ದು ಏನಾದರೂ ಇದ್ರೆ ಹೇಳಜ್ಜಿ. ಹೊಸ ಥರದ ನಂಗೆ ಗೊತ್ತಿಲ್ವಲ್ಲ ಮಗ, ನಂಗೇನು ಗೊತ್ತು ಮಗ ಅವೆಲ್ಲವ. ಅಜ್ಜಿ, ತರಕಾರಿ ಎಲ್ಲ ಬಳಸ್ಕೊಂಡು ಮಾಡಬೇಕು ಕಣಜ್ಜಿ, ತರಕಾರಿ ಸೊಪ್ಪು ಆ ಥರದ್ದು ಬಳಸ್ಕೊಂಡು ಮಾಡಬೇಕು, ಬೆಂಕಿ ಹಾಕ್ಬಾರ್ದು. ಅಂದರೆ ಕೊನೆ ಮನೆ ನಿಂಗಜ್ಜಿ ಅವಳಲ್ಲ, ಅವ್ರ ಮಗ ಯಾವುದೋ ಹೋಟ್ಲಲ್ಲಿ ಅಡುಗೆ ಮಾಡ್ತಾನೆ, ಅವ್ನು ತಾವು ಕೇಳ್ಕೊ ಮಗ, ಅವ್ನು ಅವ್ನು ಹೋಟ್ಲಲ್ಲಿ ಅಡುಗೆ ಮಾಡೋ ಅಭ್ಯಾಸ ಆಗಿರ್ತಾನಲ್ಲ, ಅವ್ನು ಏನಾದ್ರು ಹೇಳ್ಕೊಡ್ಬೋದು. ಹೋಗಜ್ಜಿ, ಅವ್ರು ಯಾರು ನಾನು ಮಾತಾಡ್ಸಲ್ಲ, ನಾನು ಅವರು ನನ್ನ ಹಿಂಗೆ ಕೇಳಲಿ, ನಂಗೆ ಅಮ್ಮ ಬೇಕಿತ್ತಲ್ಲ ಈಗ. ಮಗ ಯಾಕಂಗಡಿ ಸುಮ್ಮನಿರು, ಬತ್ತಾಳೆ ನಾಳಿಕೊಂಡಾಡ್ದು. ಅವನೆಲ್ಲವ ನಿಮ್ಮ ಅಣ್ಣ ಎಲ್ಲೋದ? ಬೆಳಿಗ್ಗೆಯಿಂದಲೂ ಬಂದಿಲ್ವಲ್ಲ ಅವನು, ಊಟ ಮಾಡೋಕೆ ಬಂದಿಲ್ಲ? ಅಲ್ಲ ಆಚೆಲ್ ಕೂತವನೇ, ಕರಿ ಬತ್ತಾನೆ ಒಳಿಕೆ. ಲೋ ಮಗ.
ಏನಜ್ಜಿ ಏನಜ್ಜಿ ಕರ್ದಲ್ಲ?
ಯಾಕ್ಲಾ ಉಣ್ಣಕ್ಕಿಲ್ವೇನಿಲ್ಲ ನೀನು? ಅಡುಗೆ ಮಾಡಿ ಮಡಗಿದ್ದೀನಲ್ಲ, ಊಟ ಮಾಡಿಲ್ವಲ್ಲ ನೀವು ಬೆಳಗ್ಗೆಯಿಂದನೂ, ಎಲ್ಲೋಗಿದೆ ನೀನು?
ಏ ಅಲ್ಲೇ ಗಣಪತಿ ಕೂರ್ಸಿರತ್ತ ವಿದ್ಯಕ್ಕಂತ ಹೇಳಜ್ಜಿ. ಊಟ ನಂಗೇನು ಹೊಟ್ಟೆ ಹಸ್ತಿತ್ತ ಇಲ್ಲ ಕಣಜ್ಜಿ, ಬೇಡ, ನಾನು ರಾತ್ರಿ ಕೊಟ್ಟಿಗೆ ಊಟ ಮಾಡ್ತೀನಿ. ಅಲ್ಲ ಕಣಜ್ಜಿ, ನೀನು ಅಪ್ಪನವೇ ಬೈದ್ಬಿಟ್ಟು ಅಮ್ಮನ ಕಳಿಸ್ಬಿಟ್ಟಿದ್ದೀರಲ್ಲ ಅಜ್ಜಿ ಅವ್ರ ಅಪ್ಪನ ಮನೆಗೆ. ಏ ಕರ್ಕೊಬರೋಗಜ್ಜಿ, ನಂಗೆ ಬೇಕು ಅಮ್ಮ.
ಓ, ನಾನು ಕಳ್ಸಕ್ ಹೋಗಿದ್ದೀನಾ ನಿಮ್ಮ ಅವನ ಕರ್ಕೊಬರಕ್ಕೆ? ಬತ್ತಾಳ್ ತಗೋ, ನಾಳಿಕೊ ನಾಡ್ದು, ಜವಾಬ್ದಾರಿ ಇಲ್ಲದೆ ಇದ್ದೋಳು, ಸುಮ್ಮನಿರು, ಬತ್ತಾಳಂತೆ.
ಅಜ್ಜಿ ನೀನು ಸಾರು ಚೆನ್ನಾಗಿ ಮಾಡೋದಿಲ್ಲ ಕಣಜ್ಜಿ, ಅಡುಗೆ ಚೆನ್ನಾಗಿ ಮಾಡೋದಿಲ್ಲ, ನಂಗೆ ಅಮ್ಮ ಬೇಕು, ಅಮ್ಮನ ಕರ್ಸಜ್ಜಿ. ನಂಗೆ ಗೊತ್ತಿಲ್ಲ, ನಾನು ಫೋನ್ ಮಾಡಿದ್ರೆ ಎತ್ತುತ್ತಾ ಇಲ್ಲ, ನಂಗೆ ಗೊತ್ತಿಲ್ಲ. ಇವಾಗ ನೀನು ಫೋನ್ ಮಾಡ್ಬಿಟ್ಟು ಅಮ್ಮನ ಕರಿ ಬರ್ತದೆ.
ಕಂಡ ನಾನು ಕಳ್ಸಿದ್ನಲ್ಲ, ಈಗ ಫೋನ್ ಮಾಡಿ ಕರ್ಕೊಬತ್ತೀನಿ. ನನ್ನ ಸರ ನನ್ನ ಸರ ಹಾಳು ಮಾಡವಳೆ ಅವಳು, ಲೋಪರ್ ಬಡ್ಡಿ, ಕರ್ಕೊಬತ್ತೀನಿ ತಡಿ. ಸರ ತರ ತನಕ ಅವಳು ನಮ್ಮ ಮನೆ ಖಾಲಿ ಕಂಗಿಲ್ಲ ಅವಳು. ಎಲ್ಲೋಯ್ತದ ಅಜ್ಜಿ ಸರ? ಇಲ್ಲೇ ಎಲ್ಲೋ ಮರ್ತಿ ಇಟ್ಬಿಟ್ಟಿರ್ತದೆ, ಸಿಗ್ತದೆ ಕಣಜ್ಜಿ, ಕರ್ಸಜ್ಜಿ, ಹುಡುಕ್ತದೆ ಅಮ್ಮನೇ. ವಾ, ನಾನೇನು ಹೋಗುವಂತ ಅವಳು ಹೇಳಲಿಲ್ಲ, ನೀವೇ ಫೋನ್ ಮಾಡಿ ಕರೀರಿ, ಬಂದು ಸರಿಯಾಗಿ ಹುಡ್ಕೋ ಬಾ ಅಂತ, ಬತ್ತಾಳಂತೆ. ಯಾರಿಗಾದ್ರೂ ಕೋಪ ಬರಕಿಲ್ವಾ ಮಗ? ಇಪ್ಪತ್ತು ಗ್ರಾಮ್ ಸರ ಅದು ಹಾಳು ಮಾಡವಳೆ, ಈಗ ಮಾಡಿಸ್ಕೋಬೇಕು ಅಂದ್ರೆ ಎರಡು ಎರಡು ಲಕ್ಷ ಬೇಕು. ಹಾಂ, ಅವಳಿಗೆ ಜವಾಬ್ದಾರಿ ಬೇಡವಾ? ಹಾಕೊಳಕ್ ಕೊಟ್ರೆ ಅಲ್ಲಿ ಇಲ್ಲಿ ಮಾಡ್ದಾರಾ?
ಅಜ್ಜಿ ಇವಾಗ ಎಲ್ಲ ಕೂತ್ಕೊಂಡು ಹುಡ್ಕನ, ಕರ್ಸಜ್ಜಿ ಅಮ್ಮನ, ಪಾಪ ಕಣಜ್ಜಿ, ಕರ್ಸಜ್ಜಿ ಅಮ್ಮನ.
ವಾ, ಇದೊಳ್ಳೆ ಸರಿ ಹೋಯ್ತು ಕಣಲ್ಲ, ನಾನು ಕಳ್ಸಿದ್ದೇನೆಲ್ಲ, ಕರ್ಸ್ಬಿಟ್ಟು ಹುಡುಕ್ಸಿರ್ಲ.
ಸರಿ, ಅಪ್ಪ ಎಲ್ಲೋಯ್ತು?
ಎಲ್ಲೋ ಹೊಲ್ದಾಗಿಲ್ದಾಗ ಹೋಗೋನೆ. ಸರಿ ಬನ್ನಿ, ಇಬ್ರು ಕೈ ತೊಳ್ಕೊಳ್ಳಿ, ಉಣಕಿ ಕೊಟ್ಟನು. ಸರಿ ನಡಿಯಜ್ಜಿ, ನಂಗೆ ಹೊಟ್ಟೆ ಸಿಗ್ತೈತೆ, ಊಟಕ್ಕೆ ಕೊಡು. ಮಗ ಸುಮ್ಮನಿರು, ಸಿಗ್ತದಂತೆ. ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಸಪ್ಪು ಕೂತಿದ್ದಿ? ನೆನಪಿಸ್ಕೊ, ಸರಿಯಾಗಿ ಸಿಗ್ತದಂತೆ. ನೆನಪಿಸ್ಕೋತಾ ಇದ್ದೀನಿ ಕಣವ, ಎಲ್ಲಿಟ್ಟೆ ಅನ್ನೋದೇ ನೆನಪಾಯ್ತಾ ಇಲ್ಲ. ಇಲ್ಲ ಮನೆಗೆ ಯಾರಾದರೂ ಬಂದಿದ್ರ ಮಗ, ನೆನ್ಸ್ಕೊ. ಇಲ್ಲ ಕಣವ, ಎರಡು ಮೂರು ದಿನದಿಂದ ನಮ್ಮ ಮನೆಗೆ ಯಾರು ಬಂದಿದ್ದು ನೆನಪಿಲ್ಲ ನನಗೆ. ಇಲ್ಲ ಹಾಕೊಂಡು ನೀನೆಲ್ಲಾರ ಆಚೆ ಹೋಗಿದ್ದಾ?
ಇಲ್ಲ ಕಣವ, ಎಲ್ಲೂ ಆಚೆ ಹೋಗಿಲ್ಲ ನಾನು.
ಇದನ್ನೆಲ್ಲಗ್ನೇ ಹೋದತು ಮಗ, ಅಲ್ಲಿ ಇಲ್ಲೇ ಎಲ್ಲಾರ ಮಡಗಿರ್ತಿ, ಸರಿಯಾಗಿ ಹುಡುಕ್ಬೇಕು ತಾನೆ ನೀನು.
ನಾನು ಹುಡ್ಕಷ್ಟು ಹುಡ್ಕಿವ್ನಿ ಕಣವ, ಅದೇನು ನನಗೆ ನೆನಪೇ ಆಯ್ತಲ್ಲ, ತಲೆಗೆ ಬರ್ತಾ ಇಲ್ಲ ಎಲ್ಲಿ ಮಡಗ್ದೆ ಅಂತ.
ನಿಧಾನಕ್ಕೆ ನೆನ್ಸ್ಕೊ ಮಗ, ಅವತ್ತು ಏನೇನಾಯ್ತು ಏನೇನು ಮಾಡಿದೆ ಎಲ್ಲ ನೆನಪಿಸ್ಕೊ, ನೆನಪಾಯ್ತದೆ. ಯಾಕೆ ನೆನಪಾಗೋದಿಲ್ಲ, ನೆನಪಿಸ್ಕೊ ಸರಿಯಾಗಿ.
ಮುಂದುವರೆಯುವುದು. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.